ಶ್ರೀ ಗುರುಭ್ಯೋ ನಮಃ. ಹಾ, ಹೇಳ್ರಿ. ಓಂ ನಸ್ಥಾನತೋಪಿ ಪರಸ್ಯ ಉಭಯಲಿಂಗಂ ಸರ್ವತ್ರ ಹಿ ಓಂ. ಕೇಚಿದಿದಂ ಇತ್ತಂ ವ್ಯಾಚಕ್ಷತೆ. ದ್ವಿರೂಪಂ ಬ್ರಹ್ಮ ಶ್ರೂಯತೆ. ಸರ್ವಕರ್ಮ ಸರ್ವಕಾಮ ಇತ್ಯಾದೌ ಸವಿಶೇಷಂ ಅಸ್ಥೂಲಂ ಅನಣು ಇತ್ಯಾದೌ ನಿರ್ವಿಶೇಷಂ. ತತ್ರ ಕಿಮುಭಯರೂಪಂ ಬ್ರಹ್ಮ ಪ್ರತಿಪತ್ತವ್ಯಂ ಉತ ಅನ್ಯತರ ರೂಪಂ. ಯದಾ ಅನ್ಯತರ ರೂಪಂ ತದಾ ಸವಿಶೇಷಂ ಉತ ನಿರ್ವಿಶೇಷಂ ಇತಿ ಸಂಶಯೇ ದ್ವಿವಿಧಶ್ರುತ್ಯನುರೋಧಾತ್ ಉಭಯರೂಪಮೇವ ಬ್ರಹ್ಮ ಇತಿ ಪ್ರಾಪ್ತೆ ಇದಮುಚ್ಯತೆ. ನ ತಾವತ್ ಸ್ವತ ಏವ ಪರಸ್ಯ ಬ್ರಹ್ಮಣಃ ಉಭಯರೂಪತ್ವಂ ಸಂಭವತಿ ವಿರೋಧಾತ್. ಅಸ್ತು ತರ್ಹಿ ಸ್ಥಾನತಃ ಪೃಥಿವ್ಯಾದ್ಯುಪಾಧಿಯೋಗಾತ್ ಮೈವಂ ನ ಹಿ ಉಪಾಧಿಃ ಅನ್ಯತ್ ಅನ್ಯಥಾ ಕರೋತಿ ಕಿಂತು ಅವಿದ್ಯೋಪಸ್ಥಾಪಿತಾಃ ಪೃಥಿವ್ಯಾದ್ಯುಪಾಧಯಃ ಭ್ರಮಂ ಉಪಜನಯಂತಿ. ಅತಶ್ಚ ಅನ್ಯತರ ಪರಿಗ್ರಹೇಪಿ ನಿರಸ್ತಂ ಸಮಸ್ತ ವಿಶೇಷಮೇವ ಬ್ರಹ್ಮ ಪ್ರತಿಪತ್ತವ್ಯಂ. ಸರ್ವತ್ರ ಅಶಬ್ದಂ ಅಸ್ಪರ್ಶಂ ಇತ್ಯಾದಿ ವಾಕ್ಯೇಷು ತಥಾಭೂತಮೇವ ಹಿ ಬ್ರಹ್ಮ ಉಪದಿಶ್ಯತೆ. ನ ಭೇದಾದಿತಿ ಚೇನ್ನ ಪ್ರತ್ಯೇಕಂ ಅತದ್ವಚನಾತ್. ನ ನಿರ್ವಿಶೇಷಮೇವ ಬ್ರಹ್ಮ ಚತುಷ್ಪಾತ್ ಬ್ರಹ್ಮ ಷೋಡಶಕಲಂ ಬ್ರಹ್ಮ ಇತ್ಯಾದೌ ಭೇದೇನ ಉಪದೇಶಾತ್ ಇತಿ ಚೇತ್ ನ ಯಶ್ಚಾಯಮಸ್ಯಾಂ ಪೃಥಿವ್ಯಾಂ ಇತ್ಯಾದಿನ ಪ್ರತ್ಯುಪಾಧಿ ಭೇದ ಅಭಾವವಚನಾತ್. ಅಪಿ ಚೈವಮೇಕೆ ನೇಹನಾ ನಾಸ್ತಿ ಕಿಂಚನ ಇತ್ಯಾದೌ ಭೇದದರ್ಶನ ನಿಂದಾಪೂರ್ವಕಂ ಅಭೇದಂ ಏಕೇ ಶಾಖಿನಃ ಸಮಾಮನಂತಿ ಇತಿ. ಇಷ್ಟೊತ್ತನಕ ಓದಿದ್ದು ಬೇರೆಯವರು ಮಾಡಿದ ವ್ಯಾಖ್ಯಾನವನ್ನ. ಈ ಅಧಿಕರಣದಲ್ಲಿ ಒಟ್ಟು ಇಷ್ಟು ಅವರು ವ್ಯಾಖ್ಯಾನ ಮಾಡಿ ನಮಗೆ ವಿವರಣೆ ಕೊಟ್ಟಿದ್ದಾರೆ. ಆ ಇಡೀ ವ್ಯಾಖ್ಯಾನವೇ ಪರರು ಮಾಡಿದ್ದು ಸರಿಯಾಗಿಲ್ಲ ಅಂತ ಖಂಡನ ಮಾಡ್ತಾರೆ. ಖಂಡನ ಮಾಡಲಿಕ್ಕೋಸ್ಕರವಾಗಿಯೇ ಈ ಅನುವ್ಯಾಖ್ಯಾನಗಳು ಬಂದಿದೆ ಅಂತ ಮುಂದೆ ವಿವರಣೆ ಕೊಡ್ತಾರೆ. ಓಂ ನಸ್ಥಾನತೋಪಿ ಪರಸ್ಯ ಉಭಯಲಿಂಗಂ ಸರ್ವತ್ರ ಹಿ ಅನ್ನೋ ಸೂತ್ರ ಬೇರೆಯವರ ದೃಷ್ಟಿಯಲ್ಲಿ ಹೇಗೆ ವ್ಯಾಖ್ಯಾನ ಮಾಡಿದ್ರು? ಅವರು ಪೂರ್ವಪಕ್ಷ ಸಿದ್ಧಾಂತ ಯುಕ್ತಿಗಳನ್ನು ತೋರಿಸೇ ವ್ಯಾಖ್ಯಾನ ಮಾಡಬೇಕಲ್ಲ.
ಆ ವ್ಯಾಖ್ಯಾನ ಅವ್ರು ಹೇಗೆ ಮಾಡಿದ್ರು ಅನ್ನೋದನ್ನ ತೋರಿಸ್ತಾ ಇದ್ದಾರೆ. ಸ್ವಲ್ಪ ಗಮನಿಸ್ರಿ. ಕೇಚಿದಿತ್ತಂ ವ್ಯಾಚಕ್ಷತೆ, ಕೆಲವರು ಈ ಸೂತ್ರವನ್ನ ಹೀಗೆ ವ್ಯಾಖ್ಯಾನ ಮಾಡ್ತಾರೆ. ಏನಂತ? ದ್ವಿರೂಪಂ ಬ್ರಹ್ಮ ಶ್ರೂಯತೆ, ಬ್ರಹ್ಮ ಎರಡು ರೂಪನಾಗಿ ಶ್ರುತಿಯಲ್ಲಿ ಶ್ರವಣ ಆಗ್ತಾ ಇದ್ದಾನೆ. ಸರ್ವಕರ್ಮ ಸರ್ವಕಾಮ ಇತ್ಯಾದೌ ಸವಿಶೇಷಂ, ಸರ್ವಕರ್ಮ ಸರ್ವಕಾಮ ಅಂತ ಇತ್ಯಾದಿ ಶ್ರುತಿಗಳಿದ್ದಾವೆ ವಾಕ್ಯ, ಅಲ್ಲೆಲ್ಲ ಸವಿಶೇಷ ಬ್ರಹ್ಮ ಶ್ರವಣ ಆಗ್ತಾನೆ. ಅಸ್ಥೂಲಂ ಅನಣು ಇತ್ಯಾದೌ ನಿರ್ವಿಶೇಷಂ, ಅಸ್ಥೂಲ ಅಣನು ಅಂತ ಹೇಳಿ ಶ್ರುತಿಯಲ್ಲಿ ಬರ್ತದೆ, ಅಲ್ಲಿ ನಿರ್ವಿಶೇಷ ಬ್ರಹ್ಮಶ್ರವಣ ಆಗ್ತಾನೆ. ತತ್ರ ಕಿಂ ಉಭಯ ರೂಪಂ ಬ್ರಹ್ಮ ಪ್ರತಿಪತ್ತವ್ಯಂ ಉತ ಅನ್ಯತರ ರೂಪಂ. ಈ ರೀತಿ ಶ್ರವಣ ಆಗ್ತಾ ಇರುವಾಗ ವೇದದಲ್ಲಿ ಉಭಯ ರೂಪ ಬ್ರಹ್ಮನನ್ನ ತಿಳಿಯಬೇಕೋ ಅಥವಾ ಎರಡರೊಳಗೆ ಒಂದು ರೀತಿಯಾದ ಬ್ರಹ್ಮನನ್ನ ತಿಳಿದ್ರೆ
ಸರಿನೋ?
ಸರಿನೋ ಅಂತ ಅವರೇ ಹೀಗೆ ಸಂಶಯ ಅವರೇ ಮಾಡಿಕೊಂಡ್ರು. ಯದಾ ಅನ್ಯತರ ರೂಪಂ ತದಾ ಕಿಂ ಸವಿಶೇಷಂ ಉತ ನಿರ್ವಿಶೇಷಂ ಇತಿ ಸಂಶಯೇ ದ್ವಿವಿಧ ಶ್ರುತ್ಯನುರೋಧಾತ್ ಉಭಯ ರೂಪಮೇವ ಬ್ರಹ್ಮ ಇತಿ ಪ್ರಾಪ್ತೆ ಇದಮುಚ್ಯತೆ. ಅನ್ಯತರ ರೂಪಂ ತದಾ ಸವಿಶೇಷಮುತ ನಿರ್ವಿಶೇಷಂ ಅಂತ ಪ್ರಶ್ನೆ ಉಳಿತದೆ. ಒಂದು ವೇಳೆ ಇಬ್ಬರೊಳಗೆ ಒಬ್ಬನು ಅಂತಾದರೆ ಒಬ್ಬನು ಅಂತನ್ನೋನು ಸವಿಶೇಷ ಆಗಿರಬೇಕೋ ನಿರ್ವಿಶೇಷನೋ ಅಂತ ಪ್ರಶ್ನೆ ಮತ್ತೆ ಉಳಿದೇ ಉಳಿತದಲ್ವಾ?
ಹೌದು.
ಆ ಸಂಶಯ ಬಂದಾಗ ದ್ವಿವಿಧ ಶ್ರುತಿ ಅನುರೋಧಾತ್ ಉಭಯ ರೂಪಮೇವ ಇತಿ ಪ್ರಾಪ್ತೆ. ಶ್ರುತಿ ಎರಡೂ ರೀತಿಯಾದ ಬ್ರಹ್ಮನನ್ನ ತಿಳಿಸ್ತದೆ ಅಂದಮೇಲೆ ಉಭಯ ರೂಪ ಬ್ರಹ್ಮನನ್ನೇ ಎಲ್ಲರೂ ತಿಳಿಬೇಕು ಅನ್ನೋದು ಪೂರ್ವ ಪಕ್ಷ ಮಾಡಿಕೊಂಡ್ರು ಅವರು.
ಸರಿ.
ಆಮೇಲೆ ಅವರೇ ಉತ್ತರ ಕೊಟ್ಕೊಂಡ್ರು ಮತ್ತೆ ಈ ಸೂತ್ರ ಏನು ಹೇಳ್ತದೆ ಅಂತ ವ್ಯಾಖ್ಯಾನ ಮಾಡ್ಲಿಕ್ಕೆ ಹೋಗಿ ಅವರೇ ಉತ್ತರ ಕೊಟ್ರು. ಏನಂತ? ನತಾವತ್ ಸ್ವತಃ ಪರಸ್ಯ ಬ್ರಹ್ಮಣಃ ಉಭಯ ರೂಪತ್ವಂ ಸಂಭವತಿ. ಸ್ವತಃ ಪರಸ್ಯ ಬ್ರಹ್ಮಣಃ ಅಂದ್ರೆ ಸ್ವರೂಪತಃ ಪರಬ್ರಹ್ಮ ಉಭಯ ರೂಪ ಆಗ್ಲಿಕ್ಕಂತೂ ಸಾಧ್ಯ ಇಲ್ಲ ಅಲ್ರಿ. ಒಬ್ಬನ ಎರಡು ರೂಪ ಆಗ್ಬೋದೇನು? ಯಾಕೆ ಅಂದ್ರೆ ವಿರೋಧಾತ್, ಒಂದ ಸವಿಶೇಷ ಆಗಿರ್ಬೇಕು, ಒಂದ
ನಿರ್ವಿಶೇಷ
ಸವಿಶೇಷನೂ ಆಗಿ ನಿರ್ವಿಶೇಷನೂ ಒಬ್ಬನ ಆಗ್ಯಾನ ಅಂತ ಹೇಳಲಿಕ್ಕಂತೂ ಬರ್ಲಿಕ್ಕೆ ಅವಕಾಶ.
ಇಲ್ಲ.
ಅಸ್ತು ತರ್ಹಿ ಸ್ಥಾನತಃ ಪೃಥಿವ್ಯಾದ್ಯುಪಾಧಿ ಯೋಗಾತ್, ಅವರೇ ಪ್ರಶ್ನೆ ಮಾಡಿಕೊಂಡಿದ್ದಾರೆ. ಹಾಗಾದ್ರೆ ಒಬ್ಬನೇ ಎರಡು ರೂಪ ಆಗದೆ ಇದ್ರೆ ಬೇಡ, ಸ್ಥಾನಭೇದದಿಂದ ಎರಡು ರೂಪ ಆಗ್ಬೋದು ಅಂತ ಪ್ರಶ್ನೆ. ಸ್ಥಾನಭೇದದಿಂದ ಅಂದ್ರೆ ಪೃಥ್ವಿಯಲ್ಲಿರೋ ಭಗವದ್ ರೂಪ ಸವಿಶೇಷ, ದ್ವಿಲೋಕದಲ್ಲಿರೋ ಭಗವದ್ ರೂಪ ನಿರ್ವಿಶೇಷ ಅಂತ ಮಾಡ್ಕೊಂಡ್ಬಿಡ್ತೇವೆ ಅಂತಂದ್ರು. ಅದನ್ನು ಮಾಡ್ಲಿಕ್ಕೆ ಬರಲ್ಲ ಅಂತಂದ್ರು. ಮೈವಂ ಯಾಕೆ? ನಹಿ ಉಪಾಧಿ ಅನ್ಯದ ಅನ್ಯಥಾ ಕರೋತಿ. ಉಪಾಧಿ ಇದ್ದ ಮಾತ್ರಕ್ಕೆ ಬೇರೆ ರೀತಿನೇ ಮಾಡಿಬಿಡ್ತದದು ಅಂತ ನಿಯಮ ಇಲ್ಲ. ಕಿಂತು ಅವಿದ್ಯೋಪಸ್ಥಾಪಿತಾ ಪೃಥಿವ್ಯಾದ್ಯುಪಾಧಯ ಭ್ರಮಮುಪಜನಯಂತಿ. ಅವಿದ್ಯಾದಿಂದ ಉಪಸ್ಥಾಪಿತವಾದ ಪೃಥಿವ್ಯಾದಿ ಉಪಾಧಿಗಳು ಭ್ರಮವನ್ನು ಹುಟ್ಟಿಸ್ತಾವೆ ಹೊರತು ಬೇರೆ ಇದನ್ನ ಏನೂ ಮಾಡ್ಲಿಕ್ಕೆ ಅವಕಾಶ. ಅತಶ್ಚ ಅನ್ಯತರ ಪರಿಗ್ರಹೇಪಿ ನಿರಸ್ತ ಸಮಸ್ತ ವಿಶೇಷಮೇವ ಬ್ರಹ್ಮ ಪ್ರತಿಪತ್ತವ್ಯಂ. ಆದ್ದರಿಂದ ಕೊನೆಗೆ ಸಿದ್ಧಾಂತ ಮಾಡುವಾಗ ಅನ್ಯತರ ಪರಿಗ್ರಹೇಪಿ ನಿರ್ವಿಶೇಷ ಅಥವಾ ಸವಿಶೇಷಗಳಲ್ಲಿ ಯಾವುದಾದ್ರೂ ಒಂದನ್ನು ತಗೊಳ್ಬೇಕು ಅಂತ ಆದರೂ ನಿರಸ್ತ ಸಮಸ್ತ ವಿಶೇಷಮೇವ ಬ್ರಹ್ಮ ಅಂದ್ರೆ ನಿರ್ವಿಶೇಷ ಬ್ರಹ್ಮನನ್ನೇ ತಿಳಿತಕ್ಕದ್ದು ಅನ್ನೋದು ಸಿದ್ಧಾಂತ ಅಂತಂದ್ರು. ಸರ್ವತ್ರ ಅಶಬ್ದಂ ಅಸ್ಪರ್ಶಂ ಇತ್ಯಾದಿ ವಾಕ್ಯೇಶು ತಥಾಭೂತಮೇವ ಬ್ರಹ್ಮ ಉಪದಿಶ್ಯತೆ. ನೋಡ್ರಿ, ಎಲ್ಲ ಕಡೆಯಲ್ಲೂ ಕೂಡ ಅಶಬ್ದ ಅಸ್ಪರ್ಶ ಅನ್ನುವ ವಾಕ್ಯಗಳಲ್ಲಿ ನಿರ್ವಿಶೇಷ ಬ್ರಹ್ಮನ ಉಪದೇಶವನ್ನೇ ಮಾಡೋದು ನಮಗೆ ಕಂಡು ಬರ್ತಾ ಇದೆ. ಆದ್ರಿಂದ ಎಲ್ಲ ವೇದ ವಾಕ್ಯಗಳಿಗೂ ತಾತ್ಪರ್ಯ ಎಲ್ಲಿ ಹೇಳಬೇಕು? ನಿರ್ವಿಶೇಷನಲ್ಲಿ. ಅದನ್ನೇ ಉಪದೇಶವು ಮಾಡ್ತಾ ಇದ್ದಾವೆ, ಇಲ್ಲೂ ಅದನ್ನೇ ಗ್ರಹಣ ಮಾಡಬೇಕು. ನಭೇದಾತ್ ಅಂತ ಪ್ರಶ್ನೆ, ನಭೇದಾದಿತಿ ಚೇನ್ನ ಪ್ರತ್ಯೇಕ ಮತದ್ವಚನಾತ್ ಅಂತ. ನ ನಿರ್ವಿಶೇಷಮೇವ ಬ್ರಹ್ಮ ಚತುಷ್ಪಾದ್ ಬ್ರಹ್ಮ ಷೋಡಶಕಲಂ ಬ್ರಹ್ಮ ಇತ್ಯಾದೌ ಭೇದೇನ ಉಪದೇಶಾದಿತಿ ಚೇತ್ ನ. ಅಲ್ಲ, ನಿರ್ವಿಶೇಷನಿಗೂ ಮತ್ತು ಸವಿಶೇಷನಿಗೂ ಭೇದೇನ ಉಪದೇಶ ಮಾಡಿದ್ದು ಕಂಡು ಬರ್ತದಲ್ಲ, ಬೇರೆ ಬೇರೆ ಇವರಿಬ್ಬರು ಅಂತ ಪ್ರಶ್ನೆ ಹಾಕೊಂಡಿದ್ದಾರೆ. ಉತ್ತರ ಅವರೇ ಕೊಟ್ಕೊಂಡ್ರು. ಯಶ್ಚ ಅಯಂ ಅಸ್ಯಾಂ ಪೃಥಿವ್ಯಾಂ ಇತ್ಯಾದಿನ ಪ್ರತ್ಯುಪಾಧಿ ಭೇದವಚನಾತ್. ಯಸ್ಯ ಅಯಂ ಯಶ್ಚ ಅಯಂ ಅಂತ ವೇದವಾಕ್ಯದಲ್ಲಿ ಪೃಥಿವ್ಯಾದಿ ಉಪಾಧಿಗಳು ಭೇದ ಭಿನ್ನ ಭಿನ್ನ ಅಂತ ಹೇಳಿದ್ದಾರೆ ಹೊರತು ಬ್ರಹ್ಮನನ್ನ ಭಿನ್ನ ಭಿನ್ನ ಅಂತ ಹೇಳಿರೋ ಪ್ರಶ್ನೆಯಲ್ಲಿ, ಹಾಗಾದ್ರೆ ಉಪಾಧಿಗಳು ಭಿನ್ನ ಭಿನ್ನ ಇರಬಹುದು ಅಂತೇಳಿ ಬ್ರಹ್ಮ ಮಾತ್ರ ಭಿನ್ನ ಭಿನ್ನ ಆಗ್ಲಿಕ್ಕೆ ಅವಕಾಶ. ಹಿಂಗೆ ಆ ಎರಡನೇ ಸೂತ್ರಕ್ಕೆ ವ್ಯಾಖ್ಯಾನ ಮಾಡಿದ್ದಾರೆ ಈ ಅಧಿಕರಣದಲ್ಲಿ ಎರಡನೇ ಸೂತ್ರ.
ಮೂರನೇ ಸೂತ್ರ ಈ ಅಧಿಕರಣದಲ್ಲಿ ಅದನ್ನು ತಪ್ಪಾಗಿ ವ್ಯಾಖ್ಯಾನ ಮಾಡಿದ್ದಾರೆ. ಅಪಿ ಚೈವ ಮೇಕೆ ಅಂತ ಒಂದು ಸೂತ್ರ ಇದೆ, ಅದಕ್ಕೇನು ಅರ್ಥ ಬರೆದು ಬಿಟ್ರು? ನೇಹ ನಾನಾಸ್ತಿ ಕಿಂಚನ ಇತ್ಯಾದೋ ಭೇದ ದರ್ಶನ ನಿಂದಾಪೂರ್ವಕಂ ಅಭೇದಂ ಏಕೇ ಶಾಖಿನಃ ಸಮಾಮನಂತಿ ಅಂತ ಅರ್ಥ ಬರೆದು ಬಿಟ್ರು. ನೇಹನಾನಾಸ್ತಿ ಕಿಂಚನ ಅನ್ನುವಂಥ ಶ್ರುತಿ ಭೇದ ದರ್ಶನವನ್ನು ಮಾಡಿದರೆ ಅವರನ್ನ ನಿಂದೆ ಮಾಡ್ತದೆ, ಅಭೇದವನ್ನೇ ತಿಳಿಬೇಕು ಅಂತ ತಿಳಿಸ್ತಾ ಇದೆ. ಹಾಗಾಗಿ ನಿರ್ವಿಶೇಷ ಬ್ರಹ್ಮ ಸವಿಶೇಷ ಬ್ರಹ್ಮ ಬೇರೆ ಅಂತ ತಿಳಿಲಿಕ್ಕೆ ಅವಕಾಶ. ಹೀಗೆ ಒಟ್ಟು ಈ ಅಧಿಕರಣದಲ್ಲಿ ಮೂರು ಸೂತ್ರ. ಒಂದು ಓಂ ನಸ್ಥಾನತೋಪಿ ಪರಸ್ಯ ಉಭಯಲಿಂಗಂ ಸರ್ವತ್ರ ಹಿ ಅನ್ನೋದು ಒಂದು ಸೂತ್ರ. ಎರಡು ನಭೇದಾದಿತಿ ಚೇನ್ನ ಪ್ರತ್ಯೇಕ ಮತದ್ವಚನಾತ್ ಅನ್ನೋದು ಎರಡು, ಅದು ಒಂದು. ಮೂರನೇದು ಅಪಿಚೈವ ಮೇಕೆ ಅನ್ನೋದು ಮೂರು. ಈ ಮೂರು ಬ್ರಹ್ಮಸೂತ್ರಗಳಿಗೆ ನಿರ್ವಿಶೇಷ ಮತ್ತು ಸವಿಶೇಷ ಬ್ರಹ್ಮರಲ್ಲಿ ಯಾರನ್ನ ತಿಳಿಬೇಕು ಅಂತ ಸಂಶಯ ತಗೊಂಡು ವ್ಯಾಖ್ಯಾನ ಮಾಡಿಟ್ಬಿಟ್ಟಿದ್ದಾರೆ ಅವರು. ಇದು ಪರವಾದಿಗಳು ಮಾಡಿದ ಬ್ರಹ್ಮಸೂತ್ರ ವ್ಯಾಖ್ಯಾನ. ಅವರ ಸಂಶಯ ತಗೊಳ್ಳೋದು, ಅವರ ಪೂರ್ವಪಕ್ಷ ಮಾಡ್ಕೊಳ್ಳೋದು, ಅವರೇ ಉತ್ತರ ಕೊಟ್ಬಿಡೋದು. ಹಿಂಗೆ ಅವ್ರು ಬ್ರಹ್ಮಸೂತ್ರಕ್ಕೆ ವ್ಯಾಖ್ಯಾನ ಮಾಡಿರೋ ಪದ್ಧತಿ. ತದಿದಂ ವ್ಯಾಖ್ಯಾನಂ ಸಮ್ಯಕ್ ವ್ಯಾಖ್ಯಾನೇನೈವ ಅಪಹಸ್ತಿತಂ ಭವಿಷ್ಯತಿ ಕಿಂ ಪುನಃ ಪ್ರಯತ್ನೇನ ಇತ್ಯಾಶಯವಾನ್ ವ್ಯಾಖ್ಯಾನಮೇವ ಆರಭತೆ. ಈ ಪರವ್ಯಾಖ್ಯಾನ ಸರಿಯಾದ ವ್ಯಾಖ್ಯಾನವನ್ನು ನಾವು ಮಾಡಿ ತೋರಿಸೋದ್ರಿಂದಲೇ ಖಂಡಿತ ಆಗಿಬಿಡ್ತದೆ. ಪ್ರತ್ಯೇಕ ನಾವೇನು ಖಂಡನ ಮಾಡೋ ಪ್ರಯತ್ನ,
ಬೇಡ.
ಸರಿಯಾದ ವ್ಯಾಖ್ಯಾನ ಏನು ಅಂತ ತೋರಿಸ್ಬಿಟ್ರೆ ನಿಮಗೆ ಗೊತ್ತಾಗ್ಬಿಡ್ತದೆ ಅಂತಾರೆ ಆಚಾರ್ಯ. ಟೀಕಾಚಾರ್ಯರು. ಸಮ್ಯಕ್ ವ್ಯಾಖ್ಯಾನೇನೈವ ಅಪಹಸ್ತಿತಂ ಭವಿಷ್ಯತಿ ಕಿಂ ಪುನಃ ಪ್ರಯತ್ನೇನ ಇತ್ಯಾಶಯವಾನ್ ವ್ಯಾಖ್ಯಾನಮೇವ ಆರಭತೆ. ಈ ಸೂತ್ರಕ್ಕೆ ಸ್ವರಸವಾದ ವ್ಯಾಖ್ಯಾನ ಏನು ಅಂತ ತೋರಿಸ್ತಾರೆ. ಸರ್ವಶರೀರೇಷು ಪ್ರತಿಶರೀರಂಚ ದಕ್ಷಿಣಾಕ್ಷ್ಯಾದಿ ಸ್ಥಾನೇಷು ಸ್ಥಿತಃ ಪರಮಪುರುಷಃ ಸ್ವಪ್ನಾದ್ಯವಸ್ಥಾಃ ಪ್ರವರ್ತಯತಿ ಇತ್ಯುಕ್ತಂ. ತತ್ರ ಸರ್ವತ್ರ ಸ್ಥಿತಃ ಕಿಂ ಏಕ ಏವ ಉತ ಪರಸ್ಪರಂ ಭಿನ್ನ ಇತಿ ಸಂಶಯೇ ಯುಗಪತ್ ಯದ್ಯುಗಪತ್ ಭಿನ್ನಸ್ಥಾನಂ ತದ್ಭಿನ್ನಂ ದೃಷ್ಟಂ ಯಥಾ ಘಟಾದಿ ಭಿನ್ನಸ್ಥಾನಶ್ಚ ಅಯಂ ಇತ್ಯತಃ ಭಿನ್ನ ಏವ ಭವೇತ್. ಭಿನ್ನಾನಾಂಚ ತಾರತಮ್ಯಂ ಅನುಗ್ರಾಹ್ಯ ಅನುಗ್ರಾಹಕ ಭಾವಶ್ಚ ಉಪಲಬ್ಧ ಇತಿ ತತ್ಪ್ರಸಂಗೋಪಿ ಇತಿ ಕಥಂ ಸ ಏವ ಚ ಇತ್ಯುಕ್ತಂ ಇತಿ ಪ್ರಾಪ್ತೆ ಪ್ರತಿವಿಹಿತಂ ಸೂತ್ರಕೃತ ನ ಸ್ಥಾನತೋಪಿ ಇತಿ. ಓಂ ನ ಸ್ಥಾನತೋಪಿ ಪರಸ್ಯ ಉಭಯಲಿಂಗಂ ಸರ್ವತ್ರ ಹಿ ಓಂ ಅಂತ ಸೂತ್ರ.
ಅರ್ಥದ ಕಡೆ ಗಮನಿಸ್ರಿ. ಈ ಸೂತ್ರ ಯಾಕೆ ಬಂತು ಅನ್ನೋದು ಮಧ್ವಾಚಾರ ದೃಷ್ಟಿಯಲ್ಲಿ ಟೀಕಾಕೃತ್ಪಾದರು ವ್ಯಾಖ್ಯಾನ ಮಾಡ್ತಾರೆ. ಏನು ಅಂದ್ರೆ, ಹಿಂದೆ ಹೇಳುವಾಗ ಎಲ್ಲ ಅವಸ್ಥೆಗಳಿಗೂ ಪರಮಾತ್ಮನೇ ನಿಯಾಮಕ ಅಂತ ತೋರಿಸಿದ್ದು ನಾವು ಸ್ಪಷ್ಟ ಕೇಳಿದ್ದೇವೆ, ಅದನ್ನು ಅನುಭವಿಸಿದ್ವಿ. ಅದಾದ್ಮೇಲೆ ಏನ್ ಪ್ರಸಂಗ ಬಂದಿದೆ ಅಂದ್ರೆ, ಸರ್ವಶರೀರೇಶು ಪ್ರತಿಶರೀರಂಚ ದಕ್ಷಿಣಾಕ್ಷ್ಯಾದಿ ಸ್ಥಾನೇಶು ಸ್ಥಿತಃ ಪರಮಪುರುಷಃ ಸ್ವಪ್ನಾದ್ಯವಸ್ಥಾ ಪ್ರವರ್ತಯತಿ ಇತ್ಯುಕ್ತಂ. ನೋಡ್ರಿ, ಹಿಂದೆ ಹೇಳಿದ್ದನ್ನ ಸಂಗ್ರಹ ಮಾಡಿ ಅನುವಾದ ಮಾಡಿದ್ರು. ಎಲ್ಲರ ಶರೀರದಲ್ಲಿಗೂ ಕೂಡ ಒಂದೊಂದು ಶರೀರದೊಳಗಿರುವಂತಹ ದಕ್ಷಿಣಾಕ್ಷ್ಯಾದಿ ಸ್ಥಾನೇಶು, ದಕ್ಷಿಣಾಕ್ಷಿ ಅಂತಂದ್ರೆ ಬಲಗಣ್ಣು, ಅಂದ್ರೆ ಬಲಗಣ್ಣಿನಲ್ಲಿದ್ದು ಜಾಗರ ಅವಸ್ಥೆಯನ್ನು ಹುಟ್ಟಿಸ್ತಾನೆ, ಕಂಠದಲ್ಲಿ ಬಂದು ಸ್ವಪ್ನಾವಸ್ಥೆಯನ್ನು ಹುಟ್ಟಿಸ್ತಾನೆ, ಹೃದಯದಲ್ಲಿ ಬಂದು ಸುಷುಪ್ತಿ ಅವಸ್ಥೆಯನ್ನ, ಹಿಂಗೆ ಒಂದೊಂದು ಸ್ಥಾನದಲ್ಲಿ ಇದ್ದು ಪರಮಾತ್ಮ ಆ ಅವಸ್ಥೆಗಳಿಗೆ ಪ್ರೇರೇಪಕ ಅನ್ನೋದು ಹಿಂದಿನ ಅಧಿಕರಣದಲ್ಲಿ ನಮಗೆ ತೋರಿಸಿದ್ರು. ಅಷ್ಟು ಹೇಳಿದ ಬಳಿಕ ತತ್ರ ಸರ್ವತ್ರ ಸ್ಥಿತಃ ಕಿಂ ಏಕ ಏವ ಉತ ಪರಸ್ಪರಂ ಭಿನ್ನ ಇತಿ ಸಂಶಯೇ. ಅಲ್ಲ, ಬೇರೆ ಬೇರೆ ಕಣ್ಣಿನಲ್ಲಿ, ಕಂಠದಲ್ಲಿ, ಹೃದಯದೊಳಗೆ ಇರುವವ ಅಂತೆಲ್ಲ ಹೇಳ್ಬಿಟ್ರಲ್ಲ, ಆ ಕಣ್ಣು, ಕಂಠ, ಹೃದಯಾದಿ ಸ್ಥಾನಗಳಲ್ಲಿರುವವ ಒಬ್ಬನೇನೋ
ಬೇರೆ ಬೇರೆ
ಉತ ಪರಸ್ಪರಂ ಭಿನ್ನ ಅಥವಾ ಪರಸ್ಪರವಾಗಿ ಭಿನ್ನನೋ, ಇಷ್ಟು ಸಂಶಯ. ಯದಿ ಯುಗಪದ್ ಭಿನ್ನಸ್ಥಾನಂ ತದ್ ಭಿನ್ನಂ ದೃಷ್ಟಂ, ಒಂದೇ ಸಮಯದೊಳಗೆ ಒಟ್ಟಿಗೇನೆ ಬೇರೆ ಬೇರೆ ಸ್ಥಾನದಲ್ಲಿರೋದು ಅಂತಂದ್ರೆ ವ್ಯಕ್ತಿನೂ ಬೇರೆ ಬೇರೆನೇ ಇರಬೇಕಲ್ಲ. ಯಥಾ ಘಟಾದಿ, ನಮ್ಮನೆಯಲ್ಲೂ ಮಡಿಕೆ ಇದೆ ಅಂತಂತೇವೆ, ಪಕ್ಕದ ಮನೆಯಲ್ಲೂ ಮಡಿಕೆ ಇದೆ ಅಂತೇವೆ. ಆ ಮಡಿಕೆ ಈ ಮಡಿಕೆಗಳು ಪಕ್ಕದ ಮನೆ ನಮ್ಮ ಮನೆಯಲ್ಲಿ ಇದಾವೆ ಅಂತಂದ್ರೆ ಅವು ಬೇರೆ ಬೇರೆನೋ ಒಂದೇನೋ?
ಬೇರೆ ಬೇರೆ.
ಒಂದೇ ಸಮಯದೊಳಗೆ ಬೇರೆ ಬೇರೆ ದೇಶದಲ್ಲಿ ಇದೆ ಅಂದ್ರೆ ಅವು ಬೇರೆ ಬೇರೆನೇ ಆಗಿರ್ಬೇಕು. ಭಿನ್ನಸ್ಥಾನಶ್ಚ ಅಯಂ ಇತ್ಯಥೋ ಭಿನ್ನ ಏವ. ಹಾಗಾದ್ರೆ ಕಣ್ಣಿನಲ್ಲಿರುವವ, ಕಂಠದಲ್ಲಿರುವವ, ಹೃದಯದಲ್ಲಿದ್ದು ಪ್ರೇರಣೆ ಮಾಡುವವ ಏನಾಗಿರ್ಬೇಕು ಅವನು?
ಭಿನ್ನ.
ಭಿನ್ನನೇ ಆಗಿರಬೇಕು ಅಂತ ಇಷ್ಟು ಪ್ರಸಂಗ ತಗೊಳ್ತಾ ಇದ್ದಾರೆ. ಭಿನ್ನಾನಾಂಚ ತಾರತಮ್ಯಂ ಅನುಗ್ರಾಹ್ಯ ಅನುಗ್ರಾಹಕ ಭಾವಶ್ಚ ಉಪಲಬ್ಧ. ಹಾಗಾದ್ರೆ ಯಾರು ಭಿನ್ನ ಭಿನ್ನರೋ ಅವರಲ್ಲಿ ತಾರತಮ್ಯ ಇರಬೇಕು.
ತಾರತಮ್ಯ ಅಷ್ಟೇ ಅಲ್ಲ, ಎಲ್ಲಿ ತಾರತಮ್ಯ ಇರ್ತದೋ ಅಲ್ಲಿ ಅನುಗ್ರಾಹ್ಯ ಅನುಗ್ರಾಹಕ ಭಾವ ಇರ್ತದೆ.
ಬೇರೆ ಬೇರೆ ಅನುಗ್ರಹ.
ಬೇರೆ ಬೇರೆ ಇದ್ದಾರೆ ಅಂದ್ರೆ ಒಬ್ರು ಅನುಗ್ರಾಹ್ಯರು ಒಬ್ರು ಅನುಗ್ರಾಹಕರು ಅಂತಿರ್ತಾರೆ. ಇತಿ ತತ್ಪ್ರಸಂಗೋಪಿ, ಹೀಗಾಗಿ ಅನುಗ್ರಾಹ್ಯ ಅನುಗ್ರಾಹಕ ಭಾವನೂ ಬರಬೇಕು, ತಾರತಮ್ಯನೂ ಬರಬೇಕು. ಇತಿ ಕಥಂ ಸಯೇವ ಚ ಇತ್ಯುಕ್ತಂ. ಇಷ್ಟನ್ನಿಟ್ಟುಕೊಂಡು ಹಿಂದೆ ನೀವು ಸೂತ್ರಕ್ಕೆ ವ್ಯಾಖ್ಯಾನ ಮಾಡುವಾಗ ಆ ಪರಬ್ರಹ್ಮನೇ ಎಲ್ಲ ಅವಸ್ಥೆಗಳಿಗೂ ಪ್ರೇರೇಪಕ ಅಂತ ಹೇಳಲಿಕ್ಕೆ ಬಂದ್ರಲ್ಲ, ಅದು ಹ್ಯಾಕ್ ಸರಿ? ಇಷ್ಟು ಪೂರ್ವಪಕ್ಷ. ಈ ಪೂರ್ವಪಕ್ಷಕ್ಕೆ ಈ ಸೂತ್ರ ಬಂತಂತೆ. ಯಾವ ಸೂತ್ರ? ನಸ್ಥಾನತೋಪಿ. ಓಂ ನಸ್ಥಾನತೋಪಿ ಪರಸ್ಯ ಉಭಯಲಿಂಗಂ ಸರ್ವತ್ರ ಹಿ ಸೂತ್ರ ಬಂದದ್ದೇ ಅದಕ್ಕಂತೆ. ಅನುವ್ಯಾಖ್ಯಾನ ಹೇಳಬೇಕು. ನಸ್ಥಾನ ಭೇದತೋಪ್ಯಸ್ಯ ಭೇದ ಕಶ್ಚಿತ್ ಪರೇಶಿತುಃ. ಅತ್ರ ಸ್ಥಾನಶಬ್ದಃ ತದ್ಭೇದಸ್ಯ ಉಪಲಕ್ಷಣೇ ಇತ್ಯುಕ್ತಂ, ಉಪಲಕ್ಷಣಃ ಇತ್ಯುಕ್ತಂ ಭವತಿ. ಸಪ್ತಮ್ಯರ್ಥೇ ತಸಿಹಿ ಆದ್ಯಾದಿಭ್ಯ ಉಪಸಂಖ್ಯಾನಾತ್ ಅಂತ ಒಂದು. ಇಲ್ಲಿ ಸ್ಥಾನಭೇದತಃ ಅನ್ನೋಲ್ಲಿ ಸ್ಥಾನಭೇದೆ ಅಂತ ಅರ್ಥ. ಸ್ಥಾನಭೇದತಃ ಅಂದ್ರೆ ಸ್ಥಾನಭೇದೆ. ಸ್ಥಾನಭೇದೆ ಅಪಿ ಅಸ್ಯ ಭೇದಃ ನ. ಏನ್ ತಾತ್ಪರ್ಯ ಅಂದ್ರೆ, ಸ್ಥಾನಗಳು ಭಿನ್ನ ಭಿನ್ನ ಆದರೂ ಕೂಡ ಒಳಗಿರುವ ಭಗವದ್ ರೂಪಗಳು ಭಿನ್ನ ಭಿನ್ನ ಆಗಬೇಕು ಅಂತೇನು, ಭಗವಂತ ಬೇರೆ ಬೇರೆ ಆಗಬೇಕಾಗಿಲ್ಲ. ಸ್ಪಷ್ಟ ಅರ್ಥ ಆಗ್ತದಾ?
ರೂಪಗಳು ಬೇರೆ ಇರ್ಬೋದು, ಭಗವಂತ
ಸ್ಥಾನಗಳು ಭಿನ್ನ ಭಿನ್ನ ಆಗಿರ್ತಾವೆ ಹೊರತು ಭಗವಂತ ಬೇರೆ ಬೇರೆ ಅಂತ ಏನರ್ಥ
ಅಲ್ಲ.
ನೋಡಿ. ನ ಸ್ಥಾನಭೇದೇ ಅಪಿ ಅಸ್ಯ ಭೇದ ಪರೇಶಿತು ಅಸ್ಯ. ಪರೇಶಿತು ಅಂದ್ರೆ ಪರಮಾತ್ಮ. ಈ ಸರ್ವವನ್ನು ನಿಯಮನ ಮಾಡುವ ಪರಮಾತ್ಮನಿಗೆ ಸ್ಥಾನಗಳು ಭಿನ್ನ ಭಿನ್ನ ಆದ ಮಾತ್ರಕ್ಕೆ ಭಗವಂತ ಬೇರೆ ಬೇರೆ ಆಗಬೇಕು ಅಂತೇನು ಇಲ್ಲ ಅಂತಂದ್ರು. ಅದನ್ನ ಯುಕ್ತಿಯಿಂದ ಸಮರ್ಥನೆ ಮಾಡ್ತಾರೆ. ಭೇದ ಇತಿ ವದತ ಉಭಯಲಿಂಗಂ ಇತ್ಯೇತತ್ ಭಿನ್ನ ಸ್ವರೂಪತ್ವಮಿತಿ ವ್ಯಾಖ್ಯಾತಂ. ಭೇದ ಅನ್ನೋ ಶಬ್ದವನ್ನು ಹಾಕಿಯೇನೆ ಸೂತ್ರದಲ್ಲಿ ಉಭಯಲಿಂಗಂ ಅನ್ನೋ ಶಬ್ದದ ವ್ಯಾಖ್ಯಾನ ಮಾಡಿ ತೋರಿಸ್ದಂಗಾಯ್ತು. ಅಂದ್ರೆ ಇತ್ತೇತತ್ ಭಿನ್ನ ಸ್ವರೂಪತ್ವಂ, ಸ್ಪಷ್ಟ ಬರೀತಾರೆ. ಸ್ಥಾನಾನಾಂ ಸುರ ನರಾದಿ ಶರೀರಾಣಾಂ ತತ್ರಾಪಿ ದಕ್ಷಿಣಾಖ್ಯಾದೀನಾಂ ಭೇದೇ ಸತ್ಯಪಿ ಅಸ್ಯ ತತ್ರ ತತ್ರ ಸ್ಥಿತಸ್ಯ ಪರೇಶಿತುಃ ಕಶ್ಚಿತ್ ಅನ್ಯೋನ್ಯಾಭಾವಲಕ್ಷಣಃ ಹೀನ ಅಧಿಕತ್ವರೂಪೋ ಅನುಗ್ರಾಹ್ಯ ಅನುಗ್ರಾಹಕತ್ವರೂಪೋ ವಾ ಭೇದೋ ನಾಸ್ತಿ ಅಂತ ಅರ್ಥ. ಇಡೀ ಅನುವ್ಯಾಖ್ಯಾನದ ಸಾರ ಬರೆದು ಬಿಟ್ರು. ಸ್ಥಾನಾನಾಮ್ ಅಂದ್ರೆ ಸ್ಥಾನಗಳು ಯಾವ್ಯಾವುದು? ದೇವತೆಗಳೊಳಗೂ ಇದ್ದಾನೆ ಪರಮಾತ್ಮ. ದೇವತೆಗಳ ಶರೀರ, ನರ ಶರೀರ, ದೇವ ಶರೀರ, ನರ ಶರೀರ, ಅವರ ಬಲಗಣ್ಣುಗಳು, ಬಲಗಣ್ಣು, ಕಂಠ ಮೊದಲಾದ ಸ್ಥಾನಗಳು, ಅವುಗಳೆಲ್ಲವೂ ಭಿನ್ನ ಭಿನ್ನನೇ. ಆದರೆ ಅವುಗಳಲ್ಲಿರುವ ಪರಮಾತ್ಮನಿಗೆ ಮಾತ್ರ ಭೇದ ಇರ್ಲಿಕ್ಕೆ ಅವಕಾಶ ಇಲ್ಲ. ಮತ್ತು ಹೀನಾಧಿಕತ್ವ ರೂಪ ಅನುಗ್ರಾಹ್ಯ ಅನುಗ್ರಾಹಕತ್ವ ರೂಪವಾದ ಭಾವವೂ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂತ ಉತ್ತರ ಕೊಡ್ತಾರೆ. ಕುತಃ ಇತ್ಯತಃ ಸರ್ವತ್ರ ಹಿ ಇತ್ಯುಕ್ತಂ ವ್ಯಾಚಷ್ಟೇ. ಯಾಕೆ ಅಂತನ್ಲಿಕ್ಕೆ ಕಾರಣ ಕೊಟ್ಟು ವ್ಯಾಖ್ಯಾನ ಮಾಡ್ತಾರೆ. ಸರ್ವತ್ರ ಹಿ ಅಂತ ಸೂತ್ರದಲ್ಲಿದೆ, ಅದನ್ನು ವ್ಯಾಖ್ಯಾನ ಮಾಡ್ತಾರೆ. ಸರ್ವತ್ರ ಶೇಷ ದೋಷೋಚ್ಛ ಪೂರ್ಣ ಕಲ್ಯಾಣ ಚಿದ್ಗುಣ. ಎಷ್ಟು ಅದ್ಭುತವಾಗಿ ಹೇಳಿದ್ರು ನೋಡ್ರಿ. ಕಣ್ಣು ಬೇರೆ, ಕಂಠ ಬೇರೆ, ಹೃದಯ ಬೇರೆ. ನಮ್ಮ ಶರೀರದೊಳಗಿರುವ ಈ ಎಲ್ಲ ಸ್ಥಾನಗಳು ಬೇರೆ ಬೇರೆ ಆದರೂ ಕೂಡ, ನಮ್ಮ ಶರೀರದೊಳಗಿರುವ ಈ ಎಲ್ಲ ಸ್ಥಾನಗಳು ಬೇರೆ ಬೇರೆ ಆದರೂ ಕೂಡ ಒಳಗಿರುವ ಭಗವಂತ ಮಾತ್ರ ಒಬ್ಬನೇ. ಹೇಗೆ ಹೇಳಿದ್ರಿ ಅನ್ಲಿಕ್ಕೆ ಈ ಅನುವ್ಯಾಖ್ಯಾನ ಸರ್ವತ್ರಾಶೇಷ ದೋಷೋಜ್ಜ ಪೂರ್ಣ ಕಲ್ಯಾಣ ಚಿದ್ಗುಣ ಅಂಡರ್ಲೈನ್ ಮಾಡ್ಕೊಳ್ಬೇಕು. ಸರ್ವತ್ರ ಅಂದ್ರೆ ಸ್ಥಾನೇಶು ನಿರ್ಭೇದಶ್ಚ ಇತ್ಯಪಿ ದ್ರಷ್ಟವ್ಯಂ. ಸ್ಥಾನಗಳು ಬೇರೆ ಬೇರೆ ಆದರೂ ಒಳಗಿರೋ ಭಗವಂತ ಮಾತ್ರ ನಿರ್ಭೇದ, ಭೇದ ಇಲ್ಲದೆ ಇರ್ತಾನೆ. ಯಾಕೆ ಅನ್ಲಿಕ್ಕೆ ಅಶೇಷ ದೋಷೋಜ್ಜ ಚ ಅಸೌ ಪೂರ್ಣ ಕಲ್ಯಾಣ ಚಿದ್ಗುಣಶ್ಚ ಇತಿ ವಿಗ್ರಹ. ಅಶೇಷ ದೋಷೋಜ್ಜ, ಯಾವ ದೋಷವೂ ಆತನಲ್ಲಿ ಇಲ್ಲ. ಪೂರ್ಣ ಕಲ್ಯಾಣ ಚಿದ್ಗುಣಶ್ಚ, ಪೂರ್ಣ ಕಲ್ಯಾಣ, ಒಂದೊಂದು ಗುಣವೂ ಪೂರ್ಣ, ಒಂದೊಂದು ಗುಣವೂ ಕಲ್ಯಾಣ. ಕಲ್ಯಾಣ ಅಂದ್ರೆ ಏನು ಗೊತ್ತಾ? ವಿನಾಶಾದಿ ರಹಿತಾಹ ಅಂತ ಅರ್ಥ. ಯಾವ ಗುಣಗಳೂ ದೇವರಲ್ಲಿ ನಾಶವೇ ಇಲ್ಲಂತೆ. ಅಶೇಷ ದೋಷ ದೂರನೂ ಆಗಿದ್ದಾನೆ, ನಾಶ ಇಲ್ಲದ ಎಲ್ಲ ಗುಣಗಳು ಉಳ್ಳವನಾಗಿದ್ದಾನೆ ಅಂತ ಹೇಳಿ ಕೊಟ್ಟಿದ್ದಾರೆ. ಇದನ್ನ ನಾಳೆ ಮಾಡೋಣ.
ಸರಿ ಸರಿ.
ಬಂದ್ರ ಆಚಾರ್ಯರು?
ಸೋಮವಾರ ಸೋಮವಾರ ಈ ಬರ್ತಾರೆ, 2 ನಿಮಿಷ ಬರ್ತಾರೆ.
ಸರಿ ಸರಿ ಸರಿ.